ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಹಾಗೆ ಒಂದು ಲೈಕ್ ಹಾಕೋಕ್ಕೆ ಮರಿಬೇಡಿ, ಶೇರು ಮತ್ತು ಕಮೆಂಟ್ ಮಾಡಿ. ನ್ಯೂಮರಾಲಜಿ ಸೀರೀಸ್ನಲ್ಲಿ ಇವತ್ತು ನಂಬರ್ 5ರ ಬಗ್ಗೆ ಮಾತಾಡೋಣ. ಯಾವುದೇ ತಿಂಗಳಿನ 5, 14, 23 ಈ ದಿನಾಂಕ ಹುಟ್ಟಿರೋರು ನಂಬರ್ 5ರ ಕೆಳಗಡೆ ಬರ್ತಾರೆ. ನಂಬರ್ 5ನ್ನು ಬುಧ ರೆಪ್ರೆಸೆಂಟ್ ಮಾಡ್ತಾನೆ. ಬುಧ ಅಂದ್ರೇ ಬುದ್ಧಿಶಕ್ತಿ, ಅಪರಿಮಿತ ಬುದ್ಧಿ ಮತ್ತು ಅತ್ಯದ್ಭುತ ವಾಕ್ಚಾತುರ್ಯ ಅಂತ ಹೇಳ್ತಾರಲ್ಲ, ಅದು ಇವರಲ್ಲಿರುತ್ತೆ. ನೋಡೋಕ್ಕೆ ತುಂಬ ಸುಂದರವಾಗಿರ್ತಾರೆ, ಸುಂದರ ಸುಂದರಿಯರಾಗಿರ್ತಾರೆ, ಅಂದರೆ ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ. ಇವರ ನೇಚರ್ ಹೇಗೆ ಅಂದರೆ ಆದಷ್ಟು ಎಲ್ಲರ ಜೊತೆ ಮಿಂಗಲ್ ಆಗ್ತಾರೆ ಇವರು. ಮತ್ತು ಸೆನ್ಸ್ ಆಫ್ ಹ್ಯೂಮರ್ ಚೆನ್ನಾಗಿರುತ್ತೆ ಇವರಿಗೆ, ಹಾಸ್ಯ ಪ್ರಜ್ಞೆ ಅಂತ ಹೇಳ್ತಾರಲ್ಲ ಅದು. ಎಂತಹ ಸೀರಿಯಸ್ ಸಿಚುವೇಶನ್ ಇದ್ರೂ ಸ್ವಲ್ಪ ಸಣ್ಣಗೆ ಅಲ್ಲಿ ಎಲ್ಲರನ್ನ ಒಂಥರ ನಗ್ಸೋಕ್ಕೆ ಪ್ರಯತ್ನ ಮಾಡೋದು ಇವರ ಒಂದು ನೇಚರು. ಮತ್ತು ಗ್ರೀನರಿ ಜಾಸ್ತಿ ಇಷ್ಟಪಡ್ತಾರೆ. ಮತ್ತು ಬೇರೆಯವರಿಗೆ ಹೋಲಿಸಿದರೆ ಇವರ ಮುಖದಲ್ಲಿ ಏಜ್ ಆಗಿರುವ ಲಕ್ಷಣ ಅಷ್ಟು ಬೇಗ ಗೊತ್ತಾಗಲ್ಲ, ಅಂದರೆ ಅವರ ಏಜಿಗಿಂತ ಚಿಕ್ಕವರಾಗೆ ಕಾಣ್ತಾರೆ. ಮತ್ತು ಆರ್ಟು, ಕಲೆಗಳಲ್ಲಿ ಆಸಕ್ತಿ ಜಾಸ್ತಿ ಇರುತ್ತೆ ಇವರಿಗೆ. ಇವರಲ್ಲಿ ಹೆಚ್ಚಿನವರು ಸಂಗೀತ, ನೃತ್ಯ, ಮೂವೀಸಲ್ಲಿ ಗುರುತಿಸ್ಕೊಳ್ತಾರೆ, ಅಂದರೆ ಆ್ಯಕ್ಟಿಂಗು ಆ ಥರ. ಮಾತಿನ ಮಲ್ಲರು ಅಂತ ಹೇಳ್ತಾರಲ್ಲ, ಹಾಗೆ ಇವರಿಗೆ ಅದೊಂದು ಅನ್ವರ್ಥನಾಮ ಅಂತ ಹೇಳ್ಬೋದು. ಮತ್ತು ರೇಡಿಯೋ ಜಾಕಿ, RJ ಆಗಿ ಪ್ರೊಫೆಷನ್ನ ಮಾಡ್ಕೋಬೋದು, ಅದರಲ್ಲೂ ಕ್ಲಿಕ್ ಆಗುತ್ತೆ ಇವರ ಕ್ಯಾರಿಯರು. ಅಕೌಂಟಿಂಗು, CA ಮತ್ತು ಬಿಸ್ನೆಸ್ ಕೂಡ ಇವರಿಗೆ ಚೆನ್ನಾಗಿ ಆಗ್ಬರುತ್ತೆ. ಇವರ ಬರ್ತ್ ಚಾರ್ಟ್ನಲ್ಲಿ ಬುಧ ಒಳ್ಳೆ ಪೊಸಿಷನ್ನಲ್ಲಿ ಇಲ್ಲದೆ ಹೋದಲ್ಲಿ ಸ್ವಲ್ಪ ಇವರಲ್ಲಿ ಕನ್ನಿಂಗು, ಅಂದರೆ ಕುತಂತ್ರಿಗಳು ಅಂತ ಹೇಳ್ತಾರಲ್ಲ, ಆ ಥರ ಸ್ವಲ್ಪ ಇರುತ್ತೆ. ಮತ್ತು ಸ್ವಾರ್ಥನೂ ಇರುತ್ತೆ ಸ್ವಲ್ಪ. ಮತ್ತು ಕೆಲವು ಥರದ ಅಲರ್ಜಿಗಳು ಸಾಮಾನ್ಯವಾಗಿ ಕಾಣಕ್ಕೆ ಸಿಗುತ್ತೆ ಇವರಲ್ಲಿ. ಮತ್ತು ಇನ್ನು ಕೆಲವರಲ್ಲಿ ವಿಪರೀತ ಆಲಸ್ಯ, ಲೇಸಿನೆಸ್ ಕಾಣೋಕ್ಕೆ ಸಿಗುತ್ತೆ. ಇವರ ಕೆಲಸ ಆಗಬೇಕು ಅಂತಂದರೆ ಇನ್ನೊಬ್ಬರನ್ನ ಮ್ಯಾನಿಪ್ಯುಲೇಟ್ ಮಾಡಿ ಆದರೂ ಇವರ ಕೆಲಸವನ್ನು ಮಾಡಿಸಿಕೊಳ್ಳೋಕ್ಕೆ ಇವರಿಗೆ ಒಂದು ಬುದ್ಧಿ ಇರುತ್ತೆ, ಅಷ್ಟು ಇದಿರುತ್ತೆ, ಅಂದರೆ ಕುಶಲತೆ ಅಂತ ಹೇಳ್ತಾರಲ್ಲ, ಕಾರ್ಯಕುಶಲತೆ ಅಂತ. ಇವರ ಲಕ್ಕಿ ಡೇಟ್ ಬಂದು 1, 2, 3, 5, 6. ಇವರ ಲಕ್ಕಿ ಕಲರು ಗ್ರೀನು ಮತ್ತು ಲೈಟ್ ಆರ್ ಡಾರ್ಕ್, ಗ್ರೀನಲ್ಲಿ ಲೈಟ್ ಆರ್ ಡಾರ್ಕ್ ಯಾವುದಾದ್ರೂ ಆಗುತ್ತೆ.
ವೈಟು, ಗೋಲ್ಡು ಇದು ಇವರ ಲಕ್ಕಿ ಕಲರ್ಸು. ರೆಮಿಡಿ ಅಂತ ಬಂದಾಗ ಮೇಯ್ನ್ ಗಿಡಗಳ ಆರೈಕೆ, ಗಿಡಕ್ಕೆ ನೀರು ಹಾಕೋದು, ಅದರ ಪೋಷಣೆ ಮಾಡೋದು, ಇದೆಲ್ಲ ಇವರಿಗೆ ಒಳ್ಳೆಯದು. ಮತ್ತು ಗಣಪತಿ ಆರಾಧನೆ, ವಿಷ್ಣುವಿನ ಆರಾಧನೆ, ಮತ್ತು ಲಲಿತಾ ತ್ರಿಪುರ ಸುಂದರಿಯ ಆರಾಧನೆ, ಇದೆಲ್ಲ ಒಳ್ಳೆಯದು. ಮತ್ತು ಹೆಸರು ಕಾಳನ್ನು ಅಡುಗೆಯಲ್ಲಿ ಜಾಸ್ತಿ ಬಳಸೋದು ಉತ್ತಮ. ಮತ್ತು ನೀರಿಗೆ ತುಳಸಿ ಹಾಕಿ ಅದನ್ನು ಚಾರ್ಜ್ ಮಾಡಿ ಕುಡಿಬೋದು ಆ ನೀರನ್ನು. ಇದು ಇವರಿಗೆ ಒಂದು ಅದ್ಭುತ ರೆಮಿಡಿಯಾಗಿ ವರ್ಕ್ ಮಾಡುತ್ತೆ. ಮತ್ತು ಇದರಿಂದ ಇವರಿಗೆ ಮೆಂಟಲಿ ಮತ್ತು ಫಿಸಿಕಲಿ ಒಂದು ಸಣ್ಣ ಥರದ ನೋವು ಆ ಥರ ಇದ್ದರೆ ಅದರಿಂದ ಕ್ಯೂರ್ ಆಗುತ್ತೆ ಅಂತ. ಸ್ಲೋಲಿ ಕಡಿಮೆ ಆಗ್ತಾ ಬರುತ್ತೆ. ಆ ಥರ ಅದನ್ನು ಮಾಡ್ತಾ ಬರೋದ್ರಿಂದ ಸ್ಲೋಲಿ ಕಡಿಮೆ ಆಗ್ತಾ ಬರುತ್ತೆ ಅಂತ. ಇವಿಷ್ಟು ಇವರ ಬೇಸಿಕ್ ಮಾಹಿತಿಗಳು. Thank you for watching.